ನಮಸ್ಕಾರ ಸ್ನೇಹಿತರೆ, ನಮ್ಮ Vedic Ankh ಚಾನೆಲ್ಗೆ ಸ್ವಾಗತ. ಇಂದು ನಾನು ನಿಮ್ಮೊಂದಿಗೆ ಕೆಲವು ಸರಳ ಮನೆ ವಸ್ತುಗಳನ್ನು ಬಳಸಿ ಸಮೃದ್ಧಿಯನ್ನು ಆಕರ್ಷಿಸುವ ಸಲಹೆಗಳನ್ನು ಹಂಚಿಕೊಳ್ಳುತ್ತೇನೆ. ನಾವೆಲ್ಲರೂ ಪ್ರತಿದಿನ ಮನೆಯಲ್ಲಿ ದೀಪವನ್ನು ಹಚ್ಚುತ್ತೇವೆ. ಆದರೆ ಇದರ ಜೊತೆಗೆ ನಿಮ್ಮ ಮನೆಗೆ ಸಮೃದ್ಧಿಯನ್ನು ಆಹ್ವಾನಿಸಲು ಒಂದು ಅತ್ಯಂತ ಸರಳ ಮತ್ತು ಪ್ರಾಚೀನ ವಿಧಾನವಿದೆ ಎಂದು ನಿಮಗೆ ಗೊತ್ತೇ? ನೋಡೋಣ ಬನ್ನಿ. ಮೊದಲ ಸಲಹೆ, ಪ್ರತಿದಿನ ಮನೆಯಲ್ಲಿ ದೀಪ ಹಚ್ಚುವಾಗ ಅದರಲ್ಲಿ ಸ್ವಲ್ಪ ಕಲ್ಲು ಸಕ್ಕರೆ ಹಾಕಿ. ಕಲ್ಲು ಸಕ್ಕರೆ ಸಿಹಿತನದ ಪ್ರತೀಕ. ಇದನ್ನು ದೀಪದಲ್ಲಿ ಅರ್ಪಿಸುವುದರಿಂದ ಸಂಪತ್ತು, ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿ ಮನೆಗೆ ಬರುತ್ತದೆ. ಮುಂದಿನ ಸಲಹೆಗೆ ಹೋಗುವ ಮೊದಲು ನೀವು ಈ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಂಚಿಕೊಳ್ಳಿ. ನಮ್ಮ ಮುಂಬರುವ ವಿಡಿಯೋಗಳನ್ನು ತಪ್ಪಿಸಿಕೊಳ್ಳದಂತೆ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ. ಈಗ ಎರಡನೇ ಸಲಹೆ, ಅಕ್ಕಿ ಪಾತ್ರೆಯಲ್ಲಿ ಸಿಹಿ ಧ್ವಜ. ನಿಮ್ಮ ಅಡುಗೆ ಮನೆಯ ಅಕ್ಕಿ ಪಾತ್ರೆಯಲ್ಲಿ ಸಿಹಿ ಧ್ವಜ ಇಡಿ. ಇದು ಸ್ವಾಭಾವಿಕ ಶುದ್ಧೀಕರಣ ಮತ್ತು ಕೀಟ ನಿವಾರಕವಾಗಿ ಕೆಲಸ ಮಾಡುವುದಲ್ಲದೆ ಆಹಾರ ಸಂಪತ್ತನ್ನು ಕಾಪಾಡುತ್ತದೆ. ಸದಾ ತುಂಬಿರುವ ಅಕ್ಕಿ ಪಾತ್ರೆ ಸಂಪತ್ತು, ಸ್ಥಿರತೆ ಮತ್ತು ಸಮೃದ್ಧಿಯ ಶಕ್ತಿಯುತ ಸಂಕೇತವಾಗಿದೆ. ಮೂರನೇ ಸಲಹೆ, ಅಡುಗೆ ಮನೆಯಲ್ಲಿ ಮೆಂತ್ಯೆ. ಅಡುಗೆ ಮನೆಯಲ್ಲಿ ಒಂದು ತೆರೆದ ಪಾತ್ರೆಯಲ್ಲಿ ಮೆಂತ್ಯ ಬೀಜಗಳನ್ನು ಇಡಿ. ವಾಸ್ತು ಪ್ರಕಾರ ಇದು ಕೊರತೆಗಳನ್ನು ತಡೆಯುತ್ತದೆ ಮತ್ತು ನಿರಂತರ ಸಮೃದ್ಧಿಯನ್ನು ಖಚಿತಪಡಿಸುತ್ತದೆ. ಮೆಂತ್ಯೆ ಸಮೃದ್ಧಿಯ ಸಂಕೇತವಾಗಿದ್ದು ಅದನ್ನು ಮನೆಯಲ್ಲಿ ಇಡುವುದರಿಂದ ಹಣಕಾಸಿನ ಪ್ರಗತಿ ಮತ್ತು ಭೌತಿಕ ಸ್ಥಿರತೆ ಬರುತ್ತದೆ ಎಂದು ನಂಬಿಕೆಯಿದೆ. ನಾಲ್ಕನೇ ಸಲಹೆ, ಬಿಳಿ ಹೂವು ಗಿಡಗಳು. ಮನೆಯ ಬಾಗಿಲಿನಲ್ಲಿ ಮಲ್ಲಿಗೆ, ಕಾಗದದ ಹೂವು ಅಥವಾ ಯಾವುದೇ ಬಿಳಿ ಹೂವಿನ ಗಿಡ ಇಡಿ. ಬಿಳಿ ಹೂವುಗಳು ಪವಿತ್ರತೆ, ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿಯ ಸಂಕೇತ. ಬಾಗಿಲಿನ ಬಳಿ ಇಡುವುದರಿಂದ ಸಂಪತ್ತು, ಹಣಕಾಸಿನ ವೃದ್ಧಿ ಮತ್ತು ಶುಭ ಆಗಮಿಸುತ್ತದೆ. ಈಗ ನೋಡೋಣ ಕೊನೆಯ ಮತ್ತು ಅಂತಿಮ ಐದನೇ ಸಲಹೆ, ಬೇಯಿಸಿದ ಆಲೂಗಡ್ಡೆ. ಪ್ರತಿ ಶುಕ್ರವಾರ ಹಸುವಿಗೆ ಬೇಯಿಸಿದ ಆಲೂಗೆಡ್ಡೆ ನೀಡಿರಿ. ಹಸುವಿಗೆ ಆಹಾರ ಕೊಡುವುದು ಪವಿತ್ರ ಕಾರ್ಯ ಮತ್ತು ಭಕ್ತಿಯ ಸೂಚನೆ. ಹಸು ಸಮೃದ್ಧಿ ಮತ್ತು ನಿಸ್ವಾರ್ಥ ಸೇವೆಯ ಸಂಕೇತವಾಗಿದ್ದು ನಿಮ್ಮ ಅರ್ಪಣೆಯನ್ನು ಆಶೀರ್ವಾದ, ಸಕಾರಾತ್ಮಕ ಶಕ್ತಿ ಮತ್ತು ಭಾಗ್ಯವಾಗಿ ಮರಳಿ ನೀಡುತ್ತದೆ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ. ಶೀಘ್ರದಲ್ಲೇ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.